ಎಲ್ರಿಗೂ ನಮಸ್ಕಾರ. ಅಕ್ರಮ ಜಮೀನುಗಳ ಸಕ್ರಮಕ್ಕಾಗಿ bagairhukum ತಂತ್ರಾಂಶದಲ್ಲಿ ಸಲ್ಲಿಸಲಾಗಿರುವಂಥ ಅರ್ಜಿಯ ಸ್ಥಿತಿಯನ್ನು ಹೇಗೆ ನೋಡೋದು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. So R D services dot Karnataka dot G O V dot in slash service eighty seven ಈ ಸರ್ವಿಸನ್ನು ಎಂಟ್ರಿ ಮಾಡಿ ತಾವು ಎಂಟರ್ ಮಾಡಿದಾಗ ಈ ಒಂದು ಸ್ಕ್ರೀನ್ ಗೋಚರ ಆಗುತ್ತೆ. ಇದರಲ್ಲಿ ತಾವು ಮೂರು ವಿಧವಾಗಿ ಅರ್ಜಿಯ ಸ್ಥಿತಿಯನ್ನು ಸರ್ಚ್ ಮಾಡಬಹುದು. ಒಂದು ಅರ್ಜಿಯ ಸಂಖ್ಯೆ ಮೇಲೆ, ಅಥವಾ ಮೊಬೈಲ್ ಸಂಖ್ಯೆ ಮೇಲೆ, ಅಥವಾ ಸರ್ವೆ ನಂಬರ್ ಮೇಲೆ ಕೂಡ ನೋಡ್ಬೋದು. ಈಗ ಮೊದಲಿಗೆ ಅಪ್ಲಿಕೇಶನ್ ನಂಬರ್ ಮೇಲೆ ಹೇಗೆ ನೋಡೋದನ್ನು ತಿಳಿದುಕೊಳ್ಳೋಣ. ಇಲ್ಲಿ ತಮ್ಮ ಅರ್ಜಿಯ ಸಂಖ್ಯೆಯನ್ನು ಎಂಟ್ರಿ ಮಾಡಿ, ಸರಿಯಾದ ಅರ್ಜಿಯ ಸಂಖ್ಯೆಯನ್ನು. ಸೊ ಇಲ್ಲಿ ಅರ್ಜಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಗೆಟ್ ಸ್ಟೇಟಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ತಮ್ಮ ಅರ್ಜಿಯ ವಿವರಗಳಲ್ಲಿ ಗೋಚರ ಆಗ್ತಾ ಇದೆ, ಯಾವ ಸರ್ವೆ ನಂಬರ್ಗೆ ತಾವು ಅರ್ಜಿ ಹಾಕಿದ್ದೀರ ಅನ್ನೋದು. ಸೊ ಇಲ್ಲಿ ಸ್ಥಿತಿಯನ್ನು ನೋಡೋದಕ್ಕೆ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ, ಅವಾಗ ಯಾವ ಸ್ಥಿತಿಯಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಈ ಒಂದು ಅರ್ಜಿಗೆ ವಿ ಎ ಒ ವೆರಿಫಿಕೇಶನ್ ಆಗಿದೆ, ಆರ್ ಐ ವೆರಿಫಿಕೇಶನ್ ಎಲ್ಲ ಕಂಪ್ಲೀಟ್ ಆಗಿ ಕೊನೆಗೆ ಹಕ್ಕುಪತ್ರ ಮತ್ತು ಡೀಡು ಕೂಡ ಜನರೇಟ್ ಆಗಿದೆ. ಸೊ ಇಲ್ಲಿ ತಾವು ಟ್ರಾನ್ಸಾಕ್ಷನ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಟ್ರಾನ್ಸಾಕ್ಷನ್ ರಿಪೋರ್ಟ್ ಓಪನ್ ಆಗುತ್ತೆ, ನೋಟಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಟಿಸ್ ಓಪನ್ ಆಗುತ್ತೆ, ಇಂಟಿಮೇಷನ್ ಮೇಲೆ ಇಂಟಿಮೇಷನ್ ಸ್ಲಿಪ್ ಓಪನ್ ಆಗುತ್ತೆ, ಮತ್ತು ಹಕ್ಕುಪತ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಡಿಜಿಟಲಿ ಸೈನ್ ಆಗಿರುವಂಥ ಹಕ್ಕುಪತ್ರನೂ ಕೂಡ ತಮಗೆ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಈ ಥರ ಡಿಜಿಟೈಸ್ ಸೈನ್ ಆಗಿರುವಂಥ ಹಕ್ಕುಪತ್ರನೂ ಕೂಡ ತಾವು ಜನರೇಟ್ ಮಾಡ್ಕೋಬೋದು. ಸೊ ಹೀಗೆ ಅರ್ಜಿಯ ಸಂಖ್ಯೆ ಮೇಲೆ ತಾವು ನೋಡ್ಬೋದು. ಮತ್ತು ಅರ್ಜಿಯ ಸಂಖ್ಯೆ ಗೊತ್ತಿಲ್ಲ ನನಗೆ, ಮೊ ಸರ್ವೆ ನಂಬರ್ ಗೊತ್ತಿದೆ ಅಂದರೆ ಸರ್ವೆ ನಂಬರ್ ಕೊಟ್ಟು ಕೂಡ ತಾವು ಸ್ಥಿತಿಯನ್ನು ಸರ್ಚ್ ಮಾಡ್ಬೋದು. ಈಗ ಉದಾಹರಣೆ ಸರ್ವೆ ನಂಬರ್ ಸೆಲೆಕ್ಟ್ ಮಾಡಿದಾಗ ತಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ, ನಂತರ ತಾಲೂಕನ್ನು ಆಯ್ಕೆ ಮಾಡಿ, ಹೋಬಳಿ, ತದನಂತರ ಗ್ರಾಮವನ್ನು ಆಯ್ಕೆ ಮಾಡಿ. ನಾನಿಲ್ಲಿ ಬೊಮ್ಮನಹಳ್ಳಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ತಮ್ಮ ಸರ್ವೆ ನಂಬರ್ನ ಎಂಟ್ರಿ ಮಾಡಿ ನೆಕ್ಸ್ಟ್ ಕೊಟ್ಟು ಅಲ್ಲಿ ಇಸ್ಸವನ್ನು ಸೆಲೆಕ್ಟ್ ಮಾಡಿ ಗೆಟ್ ಸ್ಟೇಟಸ್ ಕ್ಲಿಕ್ ಮಾಡಿದ್ರೆ ಈ ಒಂದು ಸರ್ವೆ ನಂಬರಲ್ಲಿ ಯಾವ ಯಾವ ಅರ್ಜಿಗಳು ಬಗೈರುಕುಮಲ್ಲಿ ನಮೂದಾಗಿದೆ ಆ ಅರ್ಜಿಗಳೆಲ್ಲ ಬರುತ್ತೆ. ಇಲ್ಲಿ ಈ sir survey number one nought two ಮೇಲೆ ಇಷ್ಟು ಅರ್ಜಿಗಳು ರೈಸ್ ಆಗಿದ್ದಾವೆ. ಮಾದಪ್ಪ, ಸುಶೀಲಾ, ಫಾರ್ ಎಕ್ಸಾಂಪಲ್ ಸುಶೀಲಾ ಅನ್ನೋರ ಅರ್ಜಿಯ ಸ್ಥಿತಿಯನ್ನು ನೋಡಬೇಕು ಅಂದರೆ ಸೊ ಇಲ್ಲಿ ಈ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡಿ, pending for field verification V A O ಹತ್ರ ಬಾಕಿ ಇದೆ ಅನ್ನೋ ಅನ್ನೋ ಸ್ಥಿತಿಯನ್ನು ತೋರಿಸ್ತಾ ಇದೆ. ಹೀಗೆ ಪ್ರತಿಯೊಂದು ಅರ್ಜಿಯ ಒಂದು ಸ್ಥಿತಿಯನ್ನು ನೀವು ಸರ್ವೆ ನಂಬರ್ ಮೇಲೆ ಅಥವಾ ಅರ್ಜಿಯ ಸಂಖ್ಯೆ ಮೇಲೆ ಅಥವಾ ಮೊಬೈಲ್ ನಂಬರ್ ಮೇಲೆ ನೋಡ್ಬೋದು. Thank you very much.